ಹಾಸನ ತಾಲೂಕಿನ ಮೆಳಗೋಡು ಗ್ರಾಮದಲ್ಲಿ ಶ್ರೀ ಬಿಸಿಲೆಹಳ್ಳಿ ಅಮ್ಮ ಹಾಗೂ ಶ್ರೀ ಕರಿಬೀರೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಒಟ್ಟು ಎರಡು ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವದಲ್ಲಿ ದೇವರ ಅಡ್ಡಿಯನ್ನ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಕರಿಬೀರೇಶ್ವರ ದೇವರಿಗೆ ಪ್ರಿಯವಾದ ಏಡುಗಾಯನ್ನ ಸಮರ್ಪಿಸುವ ಮೂಲಕ ಊರಿನ ಗ್ರಾಮಸ್ಥರು ದೇವರ ಕೃಪೆಗೆ ಪಾತ್ರರಾದರು. ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಶ್ರೀ ಬಿಸಿಲೆಹಳ್ಳಿಯಮ್ಮ ದೇವಿಯ ಅರ್ಚಕ ನಾಗೇಶ್ ಹಾಗೂ ದೇವಸ್ಥಾನದ ಕಮಿಟಿ ಸದಸ್ಯ ಮಂಜುನಾಥ್, ಪುರಾಣದ ಪ್ರಕಾರ ಬಳ್ಳಾರಿ ಜಿಲ್ಲೆ ಬಿಸಿಲೆಹಳ್ಳಿ ಎನ್ನುವ ಊರಿನಲ್ಲಿ ಸುಮಾರು ನಾನೂರು ವರ್ಷಗಳ ಹಿಂದೆ ಆ ಗ್ರಾಮದಲ್ಲಿ ದೇವಿಗೆ ಸರಿಯಾಗಿ ಪೂಜೆ ನಡೆಯದಿದ್ದರಿಂದ ಹಾಸನ ತಾಲೂಕಿನ ದುದ್ದ ಗ್ರಾಮಕ್ಕೆ ಬಂದು ನೆಲೆಸಿದಳು ಎನ್ನುವ ಪ್ರತೀತಿ ಇದೆ. ಆಗಿನ ಕಾಲಕ್ಕೆ ದುದ್ದ ಗ್ರಾಮ ಸಂಪೂರ್ಣವಾಗಿ ಕಾಡು ಪ್ರದೇಶವಾಗಿತ್ತು. ಮುತ್ತಿನ ಶೆಟ್ಟಿ ಎಂಬಾತ ದುದ್ದ ಗ್ರಾಮದಲ್ಲಿ ತಂಗಿದ್ದನಂತೆ. ಬೆಳಗಿನ ಜಾವ ಆತ ನೋಡಿದಾಗ ದೇವಿ ನೆಲೆಸಿದ ಜಾಗ ಸಂಪೂರ್ಣವಾಗಿ ಹುತ್ತವಾಗಿ ಮಾರ್ಪಾಡಾಗಿತ್ತು. ನಂತರ ಆತ ಅಲ್ಲಿಂದ ಸುಮಾರು ಇನ್ನೂರು ಮೀಟರ್ ದೂರದಲ್ಲಿದ್ದ ಕಣಿ ಕಲ್ಯಾಣಿ ನೆಲೆಸಿದ್ದ ದೇವಿಯನ್ನ ಈ ಬಗ್ಗೆ ಕೇಳಿದಾಗ ಆ ದೇವಿಯೇ ಬಂದು ಹುತ್ತವನ್ನ ಸ್ಪರ್ಶಿಸಿದಾಗ ಅದು ಮುತ್ತು ರತ್ನವಾಗಿ ಮಾರ್ಪಾಡಾಯಿತು. ಅಂದಿನಿಂದ ಇಲ್ಲಿವರೆಗೂ ಈ ಜಾಗದಲ್ಲಿ ದೇವರಿಗೆ ಪೂಜೆ ನೆರವೇರಿಸಿಕೊಂಡು ಬರಲಾಗುತ್ತಿದೆ ಎಂದರು. HCN news Hassan.
ಊರು ವಿಜಯನಗರ ಸಾಮ್ರಾಜ್ಯದಲ್ಲಿ ಬಳ್ಳಾರಿ ಡಿಸ್ಟಿಕ್ಕಲ್ಲಿ ಬರುತ್ತೆ. ಆ ಊರಿಂದ ಬಂದಿರೋಂಥ ತಾಯಿಯಲ್ಲಿ ಪೂಜಾ ಕಾರ್ಯಗಳು ಸರಿಯಾಗಿ ನಡೆದಿಲ್ಲ ಅಂತವ ಇಲ್ಲಿ ಒಬ್ಬ ಮುತ್ತಿನ ಶೆಟ್ಟಿ ಅಂತ ಒಬ್ಬ ಶೆಟ್ಟಿರ್ತಾನೆ. ಅವನು ಮುತ್ತುರತ್ನ ಮಾರುವಾಗ ಅವತ್ತಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಬೀದಿ ಬೀದಿಲೆಲ್ಲ ಅಳಿತಾ ಇದ್ರಂತಲ್ಲ ಮುತ್ತುರತ್ನ ವಜ್ರಗಳನ್ನು. ಆ ಟೈಮಲ್ಲಿ ಪೂಜೆ ಸರಿಯಾಗಿ ನಡೀಲಿಲ್ಲ ಅಂತ ಆ ತಾಯಿ ನಮ್ಮ ದುದ್ದ ಅನ್ನೋ ಗ್ರಾಮಕ್ಕೆ ಬಂದಿದ್ದಳು. ಆ ದುದ್ದ ಅನ್ನೋ ಗ್ರಾಮ ಅವತ್ತಿನ ಕಾಲದಲ್ಲಿ ಪೂರ್ತಿ ಕಾಡಾಗಿತ್ತು. ಆ ಶೆಟ್ಟಿ, ಮುತ್ತಿನ ಶೆಟ್ಟಿ ಅನ್ನೋನು ಅವತ್ತು ಅಲ್ಲಿ ತಂಗಿದ್ದ, ಮಂಕಂಡು ಉಳ್ಕೊಂಡಿದ್ದ. ಬೆಳಗ್ಗೆ ಎದ್ದು ನೋಡೋ ಹೊತ್ತಿಗೆ ಆ ಜಾಗ ಈಗಿರೋ ಅಮ್ಮ ಏನಿದೆ ಈಗ ಮೂಲಸ್ಥಾನ, ಅಮ್ಮನ ಜಾಗದಲ್ಲಿ ಪೂರ್ತಿ ಹುತ್ತ ಆಗೋಯ್ತು, ಪೂರ್ತಿ ಬೆಳೆದಿತ್ತು. ಮುತ್ತು ರತ್ನ ಬಸವ ಎಲ್ಲ ಮುತ್ತಾಗೋಯ್ತು.